ಹ್ಮ್
ಉಳ್ಕಾಟ ಆಗ್ಬಿಟ್ಟಿದೆ, ಕಣ್ಣು ಕಾಣ್ತಾ ಇಲ್ಲ, ಕಾಲೇಟ್ ಆಗ್ಬಿಟ್ಟಿದೆ, ಏನೇನೋ ಇತರೆ ಎಷ್ಟು ಕಾಯಿಲೆಗಳಿವೆ, ಇಷ್ಟೆಲ್ಲ ಆಗಿ ನಮ್ಮ ಹತ್ರ ಬರ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಈಗ ಈ ಸೆಲೆ ಆಗ್ಬೋದು, ಇಲ್ಲ ಅಥವಾ ಇದು ಏನೋ ಕಾಲ್ಬಾಯಿ ಜ್ವರ ಇರ್ಬೋದು.
ಹಾ
ನಮ್ಮ ಜೀವನ ಇರೋ ತನಕ ನನ್ನ ಮಗನ ಬಾಗಿಲು ಬರೋಕೆ ಇಲ್ಲ.
ಹಾ ಅಷ್ಟರ ಮಟ್ಟಿಗೆ ಒಂದು ಔಷಧಿ ಇದು ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಬಂದ್ರೆ ನಮ್ಮ ಮನೆ ಬಗ್ಗಲ್ಗೆ ಬರೋಕ್ಕಿಲ್ಲ.
ಹಾ
ಈ ವ್ಯಾಕ್ಸಿನ್ ಎಲ್ಲ ಮಾಡಿಸ್ತಾವ್ರೆ, ನಾನು ಮಾಡಿಸಲ್ಲ.
ಹ್ಮ್
ನಾನು ಇಷ್ಟೆಲ್ಲ ದನ ಸಾಕಿರೋ ನನಗೆ ಸೂಜಿ ಹಾಕ್ಸಾಕ ನಾನು ಕೊಡಲ್ಲ.
ಹಾ
ಏನೋ ಪಾಪ ಡಾಕ್ಟ್ರು ಕಲ್ತವ್ರು, ಅವರು ನೋಡಿಸ್ಕೊಂಡೆ, ನಾನು ಬೇಡ ಅಂತ ಹೇಳಿಲ್ಲ.
ಹಾ ನಾರಾಯಣ ಸ್ವಾಮಿ ಮತ್ತೆ ಅಖಿಲೇಗೌಡ ಅಂತ ಹೇಳ್ಬಿಟ್ಟು ತರಬಳ್ಳಿ, ಹೊಸಕೋಟೆ ತಾಲೂಕು, ಗ್ರಾಮಾಂತರ ಜಿಲ್ಲೆ.
ಆಗದೇ ಇದ್ದ ಪಕ್ಷಕ್ಕೆ
ಇವ್ರ ನಂಬರ್ ಬೇಕಾದ್ರೆ ಇಲ್ಲಿರುತ್ತೆ. ಮತ್ತೆ ಇನ್ನಷ್ಟು ಮಾಹಿತಿಗಳನ್ನ ಅವ್ರ ಜೊತೆ ನಾವು ಇವಾಗ ಮಾತಾಡೋದಿದೆ. ಇವರು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಹಳ್ಳಿ ಕಾರ್ ತಳಿಗಳನ್ನ ಸಾಕೋದು ಅದು ಒಂದೇ ಅಲ್ಲ, ಹಳ್ಳಿ ಕಾರ್ ತಳಿಗಳೇ ಆಗಲಿ, ಯಾವುದೇ ಒಂದು ರೀತಿಯಾದ ಜಾನುವಾರುಗಳೇ ಆಗಲಿ, ಯಾವುದೇ ರೀತಿಯಾದ ಅಂದ್ರೆ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಅದಕ್ಕೆ ಸೂಕ್ತವಾದ ಒಂದು ಔಷಧಿಗಳನ್ನು ಸಹ ಸುಮಾರು ವರ್ಷಗಳಿಂದ ಕೊಡ್ತಾ ಬಂದಿರ್ತಾರೆ.
ಬಿಚ್ಕೊಂಬೇಕು ಅವೆಲ್ಲ ಬಿಚ್ಕೆ.
ಸೊ ಇನ್ನಷ್ಟು ಮಾಹಿತಿಗಳು ಅವ್ರ ಜೊತೆನೇ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ. ಅಣ್ಣ
ನಮಸ್ತೆ ಹೇಳ್ರಿ.
ಅಣ್ಣ ನಿಮ್ಮ ಬಗ್ಗೆ ನಾನು ಒಂದು ಸ್ವಲ್ಪ ಅಪ್ಡೇಟ್ ಹೇಳಿದ್ದೀನಿ. ಇವಾಗ ಏನಾದರೂ ಒಂದು ಹಸುಗಳ ಹಳ್ಳಿಕಾರ್ ತಳಿಗಳನ್ನ ಸಾಕೋದ್ರ ಜೊತೆಗೆ ಒಂದು ಹಸುಗಳಿಗೆ ಆಗಲಿ ಯಾವುದಕ್ಕೆ ಆಗಲಿ ಕಾಯಿಲೆಗಳು ಬಂದ್ರೂ ನೀವು ಅದಕ್ಕೊಂದು ಟ್ರೀಟ್ಮೆಂಟ್ ಸಹ ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ನಿಮ್ಮ ಇದು ಎಷ್ಟು ವರ್ಷಗಳಿಂದ ಇದು ರನ್ನಿಂಗ್ ಅಲ್ಲಿ ಇದೆ ಹೇಳ್ತೀರಾ ಅಣ್ಣ?
ಇದು ಬೀಜದೋರಿ ಅಂದರೆ ನಮ್ಮ ತಾತಂದ್ರ ಕಾಲದಿಂದ ಬಂದಿದೆ, 3 ಪೀರಿಯಡ್ ಆಗಿದೆ.
ಹ್ಮ್
ಹಾಗಾಗಿ ಅವ್ರು ಒಂದು ಕಟ್ಕೊತಾ ಇದ್ರು, ವ್ಯವಸಾಯ ಸ್ವಲ್ಪ ಜಾಸ್ತಿ ಇತ್ತು ನಮ್ಮ ತಂದೆಗೆ.
ಹ್ಮ್
ಆದ್ದರಿಂದ ಅವರು ಒಂದು ಕಟ್ಕೊಂಡು ಬರೋರು ಪಾಪ, ಇದು ಒಂದು ಜೊತೆ ಎತ್ತಿರೋವು.
ಹ್ಮ್
ನಾವು ಏನೋ ಸ್ಕೂಲ್ ಬಿಟ್ಟಾದ್ಮೇಲೆ 80ರಿಂದ ಸ್ಟಾರ್ಟ್ ಮಾಡ್ಕೊಂಡು ಜೋಡಿನೇ ಕಟ್ಕೊಂಡು ಅದರಲ್ಲೇ ಸ್ವಲ್ಪ ವ್ಯವಸಾಯನ ಮಾಡ್ಕೊಂಡು ಕುಂಟೆ ಪಂಟೆ ಹೊಡ್ಕೊಂಡು ಗಾಡಿ ಹೊಡ್ಕೊಂಡು ಸೊಪ್ಪಿನ ಗಾಡಿ ರೇಷ್ಮೆ ಇದೆಲ್ಲ ತರಬೇಕಾದ್ರೆ ಇದೆಲ್ಲ ಮಾಡ್ಕೊಂಡು ಬಂದ್ವಿ.
ಹಾ ಹ್ಮ್ ಎಲ್ಲ ಎತ್ತಿನ ಗಾಡಿನ ಕಟ್ಕೊಂಡು ಹೋಗ್ತೀವಿ.
ಕ್ರಾಸಿಂಗು ಮಾಡಿಸ್ಕೊಂಡು ಇದನ್ನ ಮಾಡ್ತಾ ಹಳ್ಳಿಕಾರ್ ಬೆಳೆಸ್ತಾ ಬಂದಿದ್ದೀವಿ.
ಹ್ಮ್ ಹ್ಮ್
ಇನ್ನು ಈಗ ಯುವಕರು ಈಗ ಹೆಚ್ಚಿಗೆ ಅದನ್ನು ಆಸೆ ಪಟ್ಟು ಅದನ್ನ ಮಾಡ್ಕೊಂಡು ಹೋಗ್ಲಿ ಅನ್ನೋದೇ ನಮ್ದೊಂದು ಗುರಿ.
ಅಣ್ಣ, ನೀವು ನಿಮ್ಮ ಒಂದು ಇದೇನಂತ ಹೇಳಿದ್ರೆ ಹಳ್ಳಿಕಾರ ಸಂತತಿಗಳು ಇನ್ನೂ ಬೆಳೀತಾ ಹೋಗ್ಬೇಕನ್ನೋದು ನಿಮ್ಮ ಒಂದು ಇದು.
ಬೆಳಿತಾನೆ ಹೋಗ್ಬೇಕು.
ಹಾ
ಈಗ ಒಂದು ಮನೆಗೆ ಒಂದೋ ಎರಡು ಹಸ ಇದ್ರೆ ಒಂದು ಡಾಕ್ಟ್ರ್ ಮನೇಲಿದ್ದಂಗೆ.
ಹ್ಮ್ ಹೌದು.
ಯಾವುದೇ ಕಾಯಿಲೆ ಗುಣನು, ಅದು 108 ರೋಗ ಇರ್ಬೋದು, ಆ ಕಾಯಿಲೆ ಗುಣಕ್ಕೆಲ್ಲಾನು ಒಂದು ಹಸುವೆ ಕಾರಣ ಅಂತೇಳಿ ಹೇಳ್ಬೋದು, ಒಂದು ಡಾಕ್ಟ್ರ್ ಅಂತೇಳಿ ಹೇಳ್ಬೋದು ಅದಕ್ಕೆ.
ಹಾ ಹ್ಮ್ ಓಕೆ, ಇದಕ್ಕೆ ಉದಾಹರಣೆ ಹೇಳೋದಾದ್ರೆ ಸುಮಾರು ಜನ ಸಾಕಿರೋರು ಇಲ್ಲಿ ತನಕ ಅವರು ನಡಿಯಕ್ ಶಕ್ತಿ ಇಲ್ಲ ಅಂದ್ರೂ ಇನ್ನ ಅದನ್ನ ಬಿಡದಿರೋ ಸಾಕ್ತಾ ಇದಾರೆ ಅನ್ನೋದು.
ಅದ್ರ ಹಾಲು ಮಜ್ಜಿಗೆ ಅದರ ತುಪ್ಪ ಬೆಣ್ಣೆ ತಿನ್ಕೊಂಡು ಹೋಗೋದ್ರಿಂದ ಯಾವ ಕಾಯಿಲೆನೂ ಇರಲಿಲ್ಲ ಮೊದಲು.
ಹಾ ಹಾ
ಈಗ ಅವೆಲ್ಲ ಯಾವಾಗ ನಶಿಸಿ ಹೋದ್ವೋ ಎಲ್ಲ ಕಾಯಿಲೆಗಳು ಆವರಿಸ್ಕೊಂಡ್ಬಿಟ್ಟವೆ.
ಹ್ಮ್ ಇತ್ತೀಚೆ
ಏನೇ ಕಾಯಿಲೆ ಇರ್ಬೋದು ಅದು ನೋಡ್ರಿ, ಒಂದು ಅಷ್ಟು ಮಜ್ಜಿಗೆ ಆದರೂ ಸಿಕ್ಕಿದ್ರೆ ಪ್ರಾಣ ಹೇಳ್ತಂತೆ ದೇಹ, ರಾಮರು ಬರ್ತಾರೆ ದ್ವಾರದ ಬಾಗಿಲು ತೆಗಿ ಅಂತ.
ಹಾ ಹ್ಮ್ ಹ್ಮ್ ಹ್ಮ್
ಅಷ್ಟೊಂದು ಅದರಲ್ಲಿ ಮಹತ್ವದ ಗುಣಗಳವೆ.
ಹ್ಮ್
ಹಂಗಾಗಿ ಅದನ್ನ ಬೆಳೆಸ್ತಾನೆ ಬರಬೇಕು. ಒಂದು ಎರಡು ಹಸ ಕಟ್ಕೊಬೇಕು. ಅವ್ರು ಕೋಟಿಗಟ್ಟಲೆ ಸಂಪಾದನೆ ಮಾಡ್ಬೇಕಾದ್ರೆ ಸೀಮೆ ಹಸ ಕಟ್ಕೊಂಡ್ಲೆ ಒಂದು ಎರಡಾದ್ರೂ ನಾಟಿ ಹಸ ಇದ್ದೇ ಇರಬೇಕು.
ಹಾ ಈಗ ಒಂದು ಹಾಲಿನ ಒಂದು ಇದಕ್ಕೆ ಅಂದ್ರೆ ಜಾಸ್ತಿ ಹಾಲು ಬೇಕು ಅಂತ ಮತ್ತೆ ಒಂದ್ ಸ್ವಲ್ಪ ನಮ್ಮ ದೇಶಿ ತಳಿಗಳನ್ನ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಈಗ ನೋಡಿದ್ರೆ ಒಂದೊಂದು ಪ್ರತಿಯೊಂದು ಮನೆಗಳಲ್ಲೂ ಒಂದು ದೇಶಿ ಹಸುಗಳನ್ನ ಕಟ್ಕೊಳ್ಳೋದಕ್ಕೆ ತಯಾರಾಗ್ತಿದ್ದಾರೆ ಸ್ವಲ್ಪ ಜನ.
ತಯಾರಾಗ್ತಾವ್ರೆ. ಈ ಕಡೆ ಡಾಕ್ಟ್ರುಗಳು ತಿಳಿಸ್ತಾವ್ರೆ, ಈ ಕಡೆ ನಮ್ಮಂಥವ್ರ ಕಡೆಯಿಂದನೂ ತಿಳ್ಕೊಂತವ್ರೆ.
ಹ್ಮ್ ಹ್ಮ್
ಈಗ ಈ ಅರ್ಚಕರು ದೇವಸ್ಥಾನ ಮಗ್ಳು ಹೋದ್ರೆ ಅವರು ಹೇಳ್ತಾವ್ರೆ, ಒಂದು ಹಸ ಕಟ್ಕೊಡ್ರಿ, ಒಂದು ಹಾಲಿನ ಗುಣ ಅದು ಮಹತ್ವ ಹಂಗಿರ್ತದೆ ಅಂತ ಅವರು ಕೂಡ ತಿಳಿಸ್ತಾವ್ರೆ.
ಹ್ಮ್
ನಾವು ಬೇಕಾದಷ್ಟು ಕಡೆಯಿಂದ ನಾವು ಅದನ್ನ ತಿಳಿಸ್ತಾನೆ ಬರ್ತಾ ಇದೀವಿ.
ಹ್ಮ್ ಹ್ಮ್
ಹಂಗಾಗಿ ಅದನ್ನ ಈಗ ಯುವಕರು ಈಗ ಸ್ವಲ್ಪ ಸ್ಟಡಿ ಮಾಡ್ತಾವ್ರೆ.
ಹೌದಣ್ಣ.
ಇರೋದ್ರಲ್ಲಿ ಪರವಾಗಿಲ್ಲ, ನಮ್ಗೆ ಹೊಸನು ನಿಂತು ಬಿಟ್ಟಿದ್ವು.
ಹಾ
ಹಂಗಾಗಿ ಈಗ ಸ್ವಲ್ಪ ಅಭಿವೃದ್ಧಿ ಆಯ್ತಾ, ಒಂದು ಊರಿಗೆ 4 5 ಒಂದು 6 7 ಈ ಥರ ಮಟ್ಟಕ್ಕೆ ಬಂದವೆ.
ಹ್ಮ್
ತಮಾಮು ಇಲ್ಲರನೇ ನಶಿಸ್ಬಿಟ್ಟಿತ್ತದು. ಹಂಗಾಗಿ ಈಗ ಸ್ವಲ್ಪ ಅಭಿವೃದ್ಧಿ ಆಗ್ತಾ ಇದೆ.
ಅಣ್ಣ, ಈಗ ಈ ಪ್ರತಿ ವರ್ಷ ನೋಡೋದಕ್ಕಿಂತ ಈ ವರ್ಷ ಒಂದ್ ಸ್ವಲ್ಪ ಜನರಲ್ಲಿ ಏರಿಕೆ ಇದೆ, ಒಂದ್ ಸ್ವಲ್ಪ ಬಂದಿರೋ ಜೋಡಿಗಳಲ್ಲೂ ಏರಿಕೆ ಇದೆ ಅಂತ ನಿಜನಾ ಅಣ್ಣ? ಅಂದ್ರೆ ಈ ಜಾತ್ರೆದಲ್ಲಿ?
ಜಾತ್ರೆಯಲ್ಲೇ ಈ ವರ್ಷ ಇಲ್ಲಿ ನಡೆದಂಥ ಇದು ನಾನು ಹುಡುಗನಿಂದ ಬರ್ತಾ ಇದ್ದೀನಿ.
ಹ್ಮ್ ಹಾ
ಇಷ್ಟೊಂದು ವೈಭವ, ಇಷ್ಟೊಂದು ಪ್ರೀತಿ ಜನದ ಮೇಲೆ ನಾನು ಕಂಡಿದ್ದೆ, ನಾನು ಕೇಳಲಿಲ್ಲ.
ಹಾ ಅಣ್ಣ.
ಇನ್ನೂ ಜಾಸ್ತಿ ಹೆಚ್ಚಿಗೆ ಸೇರ್ಕೊಂಡಿತ್ತು, ಅವಾಗ ಇನ್ನೂ ಜಾಸ್ತಿ ಇತ್ತು.
ಹ್ಮ್
ಇರೋದ್ರಲ್ಲಿ ಅದು ಸ್ವಲ್ಪ ಕಡಿಮೆ ಆಗಿತ್ತು.
ಹ್ಮ್
ಹಂಗಾಗಿ ಈ ವರ್ಷ ಇನ್ನು ಹೆಚ್ಚಿನ ಇದು ನಮ್ಮ ಕಣ್ಣಿಗೆ ಅದು ಕಾಣ್ತಾ ಇದೆ, ಖುಷಿ ಅನಿಸ್ತಾ ಇದೆ.
ನಿಮಗೆ ಖುಷಿ ಅನಿಸ್ತಾ ಇದೆಯಾ? ಈಗ ಏರಿಕೆ ಆಗಿದೆ, ನಿಮ್ಮ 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 ಆಸೆ ಪ್ರಕಾರ ಏರಿಕೆ ಆಗಿದೆ.
ಏರಿಕೆ ಆಗಿದೆ, ಇಲ್ಲ ನಿಜನೇ ಅದು, ಅದು ಏರಿಕೆ ಹೋಯ್ತಾ ಇದೆ ಅದು.
ಹಾ ಹಾ ಹಾ
ಹಂಗಾಗಿ ನಮಗೊಂದು ಮನಸ್ಸಿಗೆ ತೃಪ್ತಿ.
ಓಕೆ ಅಣ್ಣ, ಈಗ ನೀವು ನಾನು ಇವರು ಹೇಳಿದ್ರು ನನಗೆ ಈ ರೀತಿ ಏನಾದರೂ ಹಸುಗಳಿಗೆ ಏನಾದರೂ ಸಂಬಂಧಪಟ್ಟಿದ್ದ ಕಾಯಿಲೆಗಳಾಗ್ಲಿ ಏನಾದರೂ ಆಗಲಿ ನೀವು ಒಂಚೂರು ಇದೆಲ್ಲ ಕೊಡ್ತೀರಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಅದ್ರ ಬಗ್ಗೆ ಹೇಳೋದಾದ್ರೆ ಅಣ್ಣ?
ಏನೋ ನಾವು ಅದನ್ನ ಕಲ್ತ್ಬಿಟ್ಟಿದ್ದೇವೆ, ಯಾರೋ ನಮ್ಮ ಗುರುಗಳು ಅದ್ರ ಅದನ್ನ ನಮ್ಮ ಇದಕ್ಕಾಗಿ ಇಲ್ಲ ನಿಮ್ಮಲ್ಲಿ ಆ ಗುಣಗಳಿವೆ, ನೀವು ಅದನ್ನ ಮಾಡಿದ್ರೆ ನಿಮ್ಗೆ ಒಳ್ಳೇದು, ಅದನ್ನ ಅದು ಎಷ್ಟೋ ಮಹತ್ವ ಇದೆ, ನೀವು ಅದನ್ನ ಕಲ್ಕೊಳ್ಳಿ ಅಂದ್ರೆ ಅದನ್ನ ಬೇಡ ಅಂತ ಒಂದು ಸುಮಾರು ಒಂದು 3 ವರ್ಷ ಅದನ್ನ ಇದು ಮಾಡಿದೆ.
ಹ್ಮ್ ಹ್ಮ್ ಹಾ
ಹಂಗಾಗಿ ಇದು 4ನೇ ವರ್ಷ ಸರಿ ಓಕೆ ಅಂತೇಳಿ ಅದನ್ನೇನೋ ಅದನ್ನು ಕಲ್ಕೊಳ್ತಾ ಬಂದ್ವಿ.
ಹ್ಮ್
ಅದರಿಂದ ಈಗ ಭಾಳಷ್ಟು ಜನಕ್ಕೆ ಹೊರ ರಾಜ್ಯಗಳಿಗೂ ಅದನ್ನ ನಮ್ಮ ಟ್ರೀಟ್ಮೆಂಟು ಮುಟ್ಟಿ ಹೋಯ್ತಾ ಇದೆ.
ಹ್ಮ್ ಹಾ ಬರ್ತಾ ಇರ್ತಾರ ಅಣ್ಣ?
ಬರ್ತಾರೆ ಪಾಪ ಎಲ್ಲಿಂದೋ ಎಲ್ಲಿಂದನೋ.
ಹಾ ಹಾ
ಈಗ ಒಂದು ಮೈ ಬಂದ್ಬಿಟ್ಟಿದೆ, ಒಂದು ಬೊಬ್ಬೆ ಕಾಯಿಲೆ ಆಗ್ಬಿಟ್ಟಿದೆ, ಒಂದು ಹಾಲು ಕರಿತಾ ಇಲ್ಲ, ಡೆಡ್ ಆಗ್ಬಿಟ್ಟಿದೆ, ಉಳ್ಕಾಟ ಆಗ್ಬಿಟ್ಟಿದೆ, ಕಣ್ಣು ಕಾಣ್ತಾ ಇಲ್ಲ, ಕಾಲೇಟ್ ಆಗ್ಬಿಟ್ಟಿದೆ, ಏನೇನೋ ಈ ಥರ ಎಷ್ಟು ಕಾಯಿಲೆಗಳಿವೆ.
ಹ್ಮ್ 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 ಹ್ಮ್
ಇಷ್ಟೆಲ್ಲ ಆಗಿ ನಮ್ಮ ಹತ್ರ ಬರ್ತಾ ಇರ್ತಾರೆ.
ಹ್ಮ್
ಈಗ ಈ ಸೆಲೆ ಆಗ್ಬೋದು, ಇಲ್ಲ ಅಥವಾ ಇದು ಏನೋ ಕಾಲ್ಬಾಯಿ ಜ್ವರ ಇರ್ಬೋದು.
ಹಾ
ನಮ್ಮ ಜೀವನ ಇರೋ ತನಕ ನನ್ನ ಮಗನ ಬಾಗಿಲು ಬರೋಕೆ ಇಲ್ಲ.
ಹಾ ಅಷ್ಟರ ಮಟ್ಟಿಗೆ ಒಂದು ಔಷಧಿ ಇದು ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀನಿ ಬಂದ್ರೆ ನಮ್ಮ ಮನೆ ಬಾಗಿಲು ಬರೋಕ್ಕಿಲ್ಲ.
ಹಾ
ಈ ವ್ಯಾಕ್ಸಿನ್ ಎಲ್ಲ ಮಾಡಿಸ್ತಾವ್ರೆ, ನಾನು ಮಾಡಿಸಲ್ಲ.
ಹ್ಮ್
ನಾನು ಇಷ್ಟೆಲ್ಲ ದನ ಸಾಕಿರೋ ನನಗೆ ಸೂಜಿ ಹಾಕ್ಸಾಕ ನಾನು ಕೊಡಲ್ಲ.
ಹಾ
ಏನೋ ಪಾಪ ಡಾಕ್ಟ್ರು ಕಲ್ತವ್ರು, ಅವರು ನೋಡಿಸ್ಕೊಂಡು ನಾನು ಬೇಡ ಅಂತ ಹೇಳಿಲ್ಲ.
ಹಾ
ಆಗದೇ ಇದ್ದ ಪಕ್ಷಕ್ಕೆ ಬಂದರೆ ನಾನು ಅದನ್ನೇನೋ ನಾನು ಕಲ್ತಿರೋ ಮಟ್ಟಕ್ಕೆ, ಗುರು ಮಟ್ಟಕ್ಕೆ, ನಮ್ಮ ತಂದೆ ತಾಯಿ ಗುಣನೋ ನಮ್ಮದೇನೋ ಭಗವಂತನಿಂದ ನನಗೆ ಗೊತ್ತಿಲ್ಲ, ಅದೇನೋ ಅದು ಮಾಡ್ಕೊಂಡು ಹೋಯ್ತಾ ಇದ್ದೀನಿ.
ಹಾ
ನಮ್ಮ ಸುತ್ತಮುತ್ತ ಅಂತ ನೋಡಿ ತಪ್ಪಿರೋವು ಈ ಮೈ ಬಂದ್ರೆ ಜನ ದನ ಏನಾಗ್ಬಿಟ್ಟವಂದ್ರೆ ಟ್ರೀಟ್ಮೆಂಟ್ ಇಲ್ಲ ಅವ್ರ ಹತ್ರ, ಪಾಪ ಡಾಕ್ಟರ್ ಹತ್ರ ಅದಕ್ಕಿಲ್ಲ.
ಹಾ ಹ್ಮ್ ಈಗ ಡಾಕ್ಟರ್ ಹತ್ರ ಒಂದು ವಾಸಿ ಆಗ್ಲಿಲ್ಲ ಅಂದಾಗ ನಿಮ್ಮ ಬಂದ್ರಣ್ಣ?
ಈಗ ಬೊಬ್ಬೆ ಕಾಯಿಲೆ ಇದೆಯಲ್ಲ, ಆಗುಲ್ಲ ಅಂತ ಬರಲಿ, ನನ್ನ ಹತ್ರಕ್ಕೆ ಡೈರೆಕ್ಟ್ ಬರೋದು ಬೇಡ.
ಹಾ ಹಾ ಓಕೆ ಅಣ್ಣ.
ಅವರು ನಮ್ಮ ಮನೆಯವರು ತಪ್ಪಾಗಿ ತಿಳ್ಕೊಳೋದು ಬೇಡ. ಮೊನ್ನೆ ಯಾರೋ ತುಮಕೂರಿನವ್ರು ಹೇಳಿದ್ರು, ಅವ್ರು ಸರ್ಜನ್ ಅಂತೆ, ಎಲ್ಲ ಒಂದು ವಾರದಲ್ಲಿ ಫೋನ್ ಮಾಡಿದ್ರು.
ಓಕೆ. ಹಾ ಹಾ ಹ್ಮ್
ಏನಂದ್ರೆ ಸ್ವಾಮಿ ನಿಮ್ಮನ್ನ ನಾವು ಕಾಣ್ಬೇಕು ಅಂದ್ಕೊಂಡಿದ್ರೆ ನಾವು ವೆಟರ್ನರಿ ಡಾಕ್ಟ್ರು ಅಂದ್ರು. ಅಯ್ಯೋ ಸ್ವಾಮಿ, ನೀವು ದೊಡ್ಡ ಪುಸ್ತಕ ಓದಿದ್ರೆ ನಾನು ಏನು ಒಂದು ಇಷ್ಟು ಓದ್ಕೊಂಡ್ರು ನಮ್ಮ ಹತ್ರ ಯಾಕೆ ಬರ್ತೀರಾ ಅಂದೆ.
ಹಾ ಹಾ ಹಾ
ಸ್ವಾಮಿ ಅಲ್ಲಿ ಮರಕಿನ್ನ ಮರ ದೊಡ್ಡದು ಅಂದ್ರು. ಇಲ್ಲ ಸ್ವಾಮಿ, ಏನೋ ಅಲ್ಪ ಸ್ವಲ್ಪಕ್ಕೆ ಆಯಿತು, ಯಾವನ ಕಾಂಟ್ಯಾಕ್ಟ್ ಮಾಡಿ ನಾನು ಅದನ್ನು ನಿಮಗೆ ಇದು ತಿಳಿಸ್ತೀನಿ ಅಂತ ಹೇಳಿದೆ.
ಹೌದು ಹೌದು. ಹ್ಮ್. ಹಾ
ಬಂದೇ ಬರ್ತೀನಿ, ಸಪ್ಲಮ್ಮ ಜಾತ್ರೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿದೆ. ಬರ್ತೀನಿ ಅಂತ ಕೂಡ ಹಿಂಗೆ ಅಂಥವ್ರು ಕೂಡ ಫೋನ್ ಮಾಡಿ ಹೇಳ್ತಾರೆ.
ಓಕೆ ಅಣ್ಣ.
ನಮ್ಮಲ್ಲಿರೋ ಡಾಕ್ಟರ್ಗಳು ಕೂಡ ಅಷ್ಟೇ, ನಮ್ಮ ಸುತ್ತಮುತ್ತ ಇಲ್ಲ ಇಂಥ ಕಾಯಿಲೆ ಇದು ಮೈ ಬರೋ ದನ ಇದೆ, ನೀವು ಅಲ್ಲಿಗೆ ಹೋಗ್ಬಿಡಿ, ತರ್ಬಳ್ಳಿಗೆ ಹೋಗ್ಬಿಡಿ, ನಾನು ಸಮಣ ನೋಡ್ತಾರೆ ಅಂತ ಅವರು ಪಾಪ ತಿಳಿಸ್ಕೊಡ್ತಾರೆ.
ಹಾ ಹೌದು. ಓಕೆ ಅಣ್ಣ, ಈಗ ನಿಮ್ಮ ಜೊತೆಯಲ್ಲಿ ನಿಂತಿರೋ ಹೆಸರು ಏನಾದ್ರು ಇಟ್ಟಿದ್ದೀರಾ ಅದಕ್ಕೆ?
ಹಂಗಾಗಿ ಇದ್ರ ಹೆಸರು ಇಟ್ಟಿದ್ದೀವಿ.
ಹಾ ಹಾ ಓಕೆ,
ಅವ್ರ ಅಪ್ಪನವ್ರಿಗೆ ಏನು ಹೆಸರು ಇಟ್ಟಿಲ್ಲ ಅವರು, ನಾವು ಅದನ್ನು ಇಡೋಕೆ ಬರಲಿಲ್ಲ. ಈಗ ನಾವೇ ಇದನ್ನ ಬರ್ತಡೇ ಮಾಡಿ ಅಧಿಪತಿ ಅಂತ ನಾಮಕರಣ ಮಾಡಿದ್ದೀವಿ.
ಅಧಿಪತಿ ಅದು.
ಈಗ ಈ ಇದು ಹಬ್ಬ ಮುಗಿಸಿ, ಸಂಕ್ರಾಂತಿ ಮುಗಿಸಿ ಬಿಡಕ್ಕೆ ಚಾಲು ಮಾಡ್ತಾ ಇದೀವಿ.
ಹಾ ಹೌದಾ? ಅದು ಅಲ್ಲಿ ನೋಡಿ ಹುಮ್ಮಸ್ ಹೇಗಿದೆ ಅದಕ್ಕೆ ಅಂತ ಹೇಳ್ಬಿಟ್ಟು.
ಇನ್ನೆಲ್ಲ ಒಂದು 8-10 ದಿವಸ.
ಅಣ್ಣ, ಈಗ ಪ್ರದರ್ಶನಕ್ಕೆನಾ ಅಥವಾ ಏನಾದ್ರು ಸೇಲ್ ಮಾಡೋದಕ್ಕಿಂತ?
ಇಲ್ಲ, ನನ್ನ ಪ್ರದರ್ಶನ ನೋಡ್ಕೊಂಡು ಹೋಗೋದಷ್ಟೇ, ನಾವೇನು ಸೇಲ್ಗಿಲ್ಲ.
ಪ್ರದರ್ಶನ. ಹಾ ಹ್ಮ್. ಈಗ ನಿಮ್ಮ ಹತ್ರ ನೋಡೋದಾದ್ರೆ ಒಂದು 3 ಇದನ್ನ ಇಟ್ಕೊಂಡಿರ್ತೀರಾ ಬ್ರೀಡಿಂಗ್ ಪರ್ಪಸ್.
ಸುಮಾರು ಮಂದಿ ಇಟ್ಕೊಂಡಿದ್ದೀವಿ.
ಹಾ
ಹಂಗೆ
ಹಾ. ಮತ್ತೆ ಅಣ್ಣ, ಇದೇ ಜಾತ್ರೆನಲ್ಲಿ ಕಳೆದ ವರ್ಷ ನಿಮ್ಗೆ ಯಾವ್ದೋ ಒಂದು ಪ್ರಶಸ್ತಿನೂ ಬಂದಿತ್ತು, ಏನಕ್ಕೆ ಅಂತ ಬಂದು ಹೇಳ್ತೀರಾ ಅದು?
ಬಂದಿತ್ತು ಎಲ್ಲ ಜಾತ್ರೆಗಳಲ್ಲೂ.
ಹ್ಮ್.
ಈಗ ಘಾಟಿ ಇರ್ಬೋದು, ನಂದಿ ಇರ್ಬೋದು, ಈ ಜಾತ್ರೆ ಆ ತಾಯಿ ಜಾತ್ರೆ ಇರ್ಬೋದು, ಏನೋ ಅವರು ತೋಚಿದ ಮಟ್ಟಕ್ಕೆ ಏನೋ ನಮಗೂ ಒಂದಷ್ಟು ಸಹಕಾರ ಕೊಟ್ಟು ಕಳಿಸ್ಕೊಟ್ಟವ್ರೆ.
ಹಾ. ಹ್ಮ್ ಹ್ಮ್
ಅದರಿಂದ ನಮಗೊಂದು ತೃಪ್ತಿ. ಈಗ ನಾವು ಎಷ್ಟೋ ಲಕ್ಷಾಂತರ ಖರ್ಚು ಮಾಡ್ಕೊಂಡಿರ್ಬೋದು, ಅದು ಬೇರೆ ವಿಷಯ. ಅದು ಒಂದು ಬೆಳೆ ಬೆಳ್ಕೊಂಡಿರ್ಬೋದು, ಅದು ಬೇರೆ ವಿಷಯ.
ಹ್ಮ್ ಹ್ಮ್
ಇಲ್ಲಿ ಒಂದು ರೈತನಿಗೆ ಒಂದು ಏನೋ ಒಂದು ಸರ್ಟಿಫಿಕೇಟ್ ಅಂತಂದ್ರೆ ಅದೊಂದು ಹುಮ್ಮಸ್ಸು, ಇನ್ನಷ್ಟು ಉತ್ತೇಜನ ಕೊಟ್ಟಂಗೆ.
ಹ್ಮ್. ಇನ್ನಷ್ಟು ಉತ್ತೇಜನ ಕೊಡುತ್ತೆ.
ಅದು 10 ರೂಪಾಯಿಂದ ಆಗಿರ್ಬೋದು, ಅದು ಒಂದು ಉತ್ತೇಜನ ಇದ್ದಂಗೆ.
ಹಾ ಹೌದು.
ಹಂಗಾಗಿ ಅವರೊಂದು ಪ್ರೀತಿ ತೋರಿಸ್ತಾವ್ರೆ.
ಹಾ ಹ್ಮ್
ಆದ್ರಿಂದ ಆ ತಾಯಿ ಮಹಿಮೆ ಏನೋ ಬೆಳ್ಕೊಂಡು ಹೋಯ್ತಾ ಇರಲಿ, ಆ ತಾಯಿ ಮಹಿಮೆ ಈ ದನದ ಮೇಲೆ ಇಟ್ಟು ಇನ್ನೂ ಅಭಿವೃದ್ಧಿ ಜಾಸ್ತಿ ಮಾಡಲಿ ಅಂತ ಹೇಳ್ತಾ ನಾನು ಇಚ್ಛೆ ಪಡ್ತೀನಿ.
ಹ್ಮ್. ಹಾ ಖಂಡಿತ ಅಣ್ಣ, ಇಷ್ಟೆಲ್ಲ ಒಂದು ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಇದೇ ರೀತಿ ನಿಮ್ಮ ಹಳ್ಳಿಕಾರ್ ಸೇವೆ ಮುಂದುವರಿತಾ ಇರಲಿ. ಮತ್ತೆ ಇಲ್ಲಿರುವಂತ ಒಂದು ಹಸುಗಳನ್ನ ಬಿಟ್ಟು ಇನ್ನು ಮನೆಯಲ್ಲಿ ಏನಾದ್ರು ಇದಾವ ಅಣ್ಣ?
ಇಲ್ಲಿನೂ ಬೇಕಾದಷ್ಟು ದನ ಕ್ರಾಸಿಂಗ್ ಮಾಡಿಸಿದ್ವಿ ನೋಡೋ, ನೀವು ನೋಡ್ದಂಗೆ ಹೀಗೆ ಮಾಡಿದ್ವಿ.
ನೋಡಿದ್ರೆ ಇಲ್ಲಿ ಅದನ್ನ ಮಾಡೋ ತರ ಇಲ್ಲ ವಿಡಿಯೋ.
ಇನ್ನು ಬೆಳಗ್ಗೆ ಬರೋದಿದೆ, ಬರ್ತಾನೆ ಇಲ್ಲಿನೂ ಕೇಳ್ತಾನೆ ಫೋನ್ ಹಚ್ಚಿ, ಇವಾಗ ಬರೋದಿಲ್ಲ.
ಹಾ ಹಾ
ನಾವು ಫೋನ್ ಹಚ್ಚಿದಾಗ ಇಲ್ಲೇ ಇದೀವಿ ಬನ್ನಿ, ಬೆಳಗ್ಗೆ ಒಂದು ಬರೋದೈತೆ, ಇಲ್ಲಿದ್ದೀವಿ ಬನ್ನಿ, ಇಲ್ಲ ಹತ್ರಕ್ಕೆ ಬನ್ನಿ ಅಂತ ಇಲ್ಲಿ ಬಂದಾಗ ಇಲ್ಲೇ ಬಿಟ್ಟು ಕಳಿಸ್ತಾ ಇದ್ದೀವಿ.
ಹಾ ಹಾ.
ಹಂಗೂ ಒಂದು 2-3 ತಪ್ಪೋದು ಆಯ್ತು.
ಓಕೆ ಅಣ್ಣ.
ನೆಕ್ಸ್ಟ್ ಇನ್ನೊಂದ್ಸರಿ ಬಂದಾಗ ಅಲ್ಲೇ ಬಿಡಿಸ್ಕೊಳ್ಳೋಣ ಅಂದ್ರು.
ಅಂದ್ರೆ ಈಗ ಹೇಳೋದಾದ್ರೆ ಈ ಗಾತ್ರದ ವಿಚಾರಕ್ಕೆ ಬಂದಾಗ ಇದೆಲ್ಲ ಸ್ವಲ್ಪ ಹೆವಿ ಆಗಿದೆ, ಬರೋ ಪುಟ್ ಪುಟ್ಟದಾಗಿ ಇದಾಗಿದ್ರೇನು ಸ್ವಲ್ಪ ತೊಂದರೆ ಆಗುತ್ತೆ.
ಹೌದು, ಇಲ್ಲ ಅದು ನಾವು ಅವ್ರು ಬಂದ್ರು ಅಂತ ನೋಡ್ರಿ, ನಮ್ಮ ಹುಡುಗರು ಇರೋ ಲೇಟ್ ಮಾಡ್ರಿ ಅಂದ್ರು.
ಹಾ ಹಾ
ಬಂದ ಜನ ಅವ್ರು ಹಂಗೆ ತಪ್ಪು ತಿಳ್ಕೊಳೋದು, ಇವ್ರೇನು ನೆಗ್ಲೆಕ್ಟ್ ಮಾಡ್ತಾರೆ ಅಂತ ನಮಗೇನೊಂದು ಪ್ರಾಣ ಜಿಗುಪ್ಸೆ.
ಹಾ
ಅವ್ರು ಏನೋ ದೂರದಿಂದ ಬಂದಿರ್ತಾರೆ, ದೂರದಿಂದ ಬಂದಿರ್ಬೇಕಾದ್ರೆ ನಮ್ಮನ್ನ ಏನೋ ಇದು ತಪ್ಪು ತಿಳ್ಕೊಂತಾರೆ, ಏನು ಇವ್ರು ನೆಗ್ಲೆಕ್ಟ್ ಮಾಡ್ತಾವ್ರಲ್ಲ ಯಾಕ ಅಂತ.
ಹೌದು. ನೆಕ್ಸ್ಟ್. ಹಾ ಹ್ಮ್.
ನಮಗೂ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ಇರಬೇಕು, ಅವ್ರನ್ನೂ ಸ್ವಲ್ಪ ಅರ್ಜೆಂಟ್ ಕಳಿಸ್ಕೊಡ್ಬೇಕು.
ಹೌದು ಹೌದು ಸರ್.
ಒಂದು ಬಾಡಿಗೆಗಾಗಿ ಗಾಡಿ ತಂದಿರ್ತಾರೆ, ಹಂಗಾಗಿ ನಾವು ಅವ್ರಿಗೆ ನಮ್ಮ ಉತ್ಸಾಹ ತೋರಿಸಿದ್ರೆ ಅವ್ರಿಗೊಂದು ಖುಷಿ.
ಹಾ ಹಾ ಅಣ್ಣ.
ಏ ನಾವು ಬಿಡ್ತೀನಿರಪ್ಪ, ಹೋಯ್ತೀನಿರಪ್ಪ, ನಾವು ಜಂಪ ಧೋರಣೆ ಅಂತ ಒಂದು 108 ಕಡೆ ಹಿಡ್ಕೊಳ್ತಾರೆ, ನಮ್ ಗೌರವ ಹಾಳಾಯ್ತದೆ.
ಹೌದಣ್ಣ ಹೌದಣ್ಣ.
ಹಂಗಾಯ್ತದೆ.
ಸೊ ಎಲ್ಲರಿಗೂ ನೀವು ಒಂದು ಪ್ರಾಮುಖ್ಯತೆ ಕೊಟ್ಟು ಇದ್ ಮಾಡೋದು, ನಿಮ್ಮ ಸೇವೆ ಮಾಡ್ತಾನೆ ಇದೀರಾ ನೀವೇನು.
ಕೊಡ್ಬೇಕು, ಇಲ್ಲ ಅಂದ್ರೆ ಈ ಕೆಲಸ ಮಾಡಬಾರ್ದು.
ಹಾ ಹೌದು.
ಕೊಡಿಲ್ಲ ಅಂದ್ರೆ ಅದ್ರ ಗೌರವ ಕಮ್ಮಿ. ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಮನುಷ್ಯನಿಗೆ ಅದ್ರ ಮೇಲೆ ಪ್ರೀತಿ ತೋರಿಸ್ದಾಗೆ ಗೌರವ ಉಳ್ಕೊಳೋದು, ಇಲ್ಲಾಂದ್ರೆ ಉಳಿಯಲ್ಲ.
ಹಾ ಹ್ಮ್ ಹ್ಮ್. ಇನ್ನ ಜನಕ್ಕೆ ದೇಶಿ ತಳಿಗಳ ಮಹತ್ವ ಹೇಳೋದಾದ್ರೆ ಒಂದೆರಡು ಮಾತಲ್ಲಿ ಏನಾದ್ರು ಹೇಳ್ಬಿಡಿ.
ಏನೋ ಬೇಕಾದಷ್ಟು ತಳಿ ಬಂದಿವೆ, ನಾವೇನೋ ಅದನ್ನು ಮೇಯಿಸ್ಬೇಡಿ ಬಿಡಬೇಡಿ ಅಂತ ನಾವೇನೋ ನಮ್ಮ ದೇಶಿ ತಳಿ ಬಗ್ಗೆ ಅಂದ್ರೆ ಇದರಲ್ಲಿ ಇರ್ತಕ್ಕಂಥ ಮಹತ್ವದ ಗುಣ 333 ಕೋಟಿ ದೇವತೆಗಳ ಗುಣ ಇದರಲ್ಲಿದೆ.
ಅಲ್ಲಲ್ಲ, ನಮ್ಮ ದೇಶಿ ತಳಿಗಳ ಬಗ್ಗೆ ಹೇಳಿ ಸಾಕು. ಹ್ಮ್. ಹ್ಮ್
ಯಾವುದೋ ಏನಕ್ಕೋ ಇದು ಪೂಜೆ ಮಾಡ್ಬೇಕಾದೇನಿಲ್ಲ.
ಹ್ಮ್
ಹಸುದು ಬಂದಾಗ ಅದು ಅವ್ರು ಎಲ್ಲೇ ಪೂಜೆಗೆ ಹೋಯ್ತೀನಿ ಅಂತ ಬಂದಾಗೂ ಅದಕ್ಕೊಂದಷ್ಟು ಮೈ ತೊಳೆದ್ಬಿಟ್ಟು ಒಂದಷ್ಟು ಅವ್ರಿಗೆ ಏನಾದ್ರು ಆಹಾರ ಕೊಟ್ಬಿಟ್ರೆ ಅದ್ರಕ್ಕಿನ್ನ ತೃಪ್ತಿ ದೇವ್ರ ಪೂಜೆ ಇನ್ನೊಂದಿಲ್ಲ.
ಹ್ಮ್ ಹ್ಮ್ ಖಂಡಿತ ಅಣ್ಣ. ಸೊ ಇಷ್ಟೆಲ್ಲ ಒಂದು ಮಾಹಿತಿ ನಿಮ್ಮ ಮತ್ತೆ ಅನಿಸಿಕೆ ಅಭಿಪ್ರಾಯನ ಹಂಚ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಮತ್ತೆ ಈ ವಿಡಿಯೋ ಯಾರೆಲ್ಲ ನೋಡಿದಾರೋ ಅವ್ರ ಕಡೆಯಿಂದ ನಿಮಗೆಲ್ಲ ಧನ್ಯವಾದಗಳು ಅಣ್ಣ.
ನಿಮ್ಮ ಕಡೆಯಿಂದ ನಮ್ಗೆ ಧನ್ಯವಾದಗಳಲ್ಲ, ನೀವು ದೇಶಕ್ಕೆ ತಿಳಿಸ್ತಾ ಇದ್ರಲ್ಲ, ನಮ್ಮಿಂದ 1 ಕೋಟಿ ಧನ್ಯವಾದಗಳು ನಿಮ್ಗೆ ಹೇಳ್ಬೇಕು.
ಓಕೆ ಅಣ್ಣ, ತುಂಬ thank you.
ಹೀಗಾಗಿ ನಾವು ಅದನ್ನ ಹೇಳಕ್ಕೆ ಇಚ್ಛೆ ಪಡ್ತೀವಿ.
ಓಕೆ.
ಸರಿ, thanks.